ನಮಸ್ಕಾರ ಸ್ನೇಹಿತರೆ, ಜ್ಞಾನ ಪುಸ್ತಕ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಾಮಾನ್ಯ ಜ್ಞಾನ ಪ್ರಶ್ನೆ ಏನು ಅಂತ ನೋಡೋಣ ಅಲ್ವಾ? ಹಾಗೆಯೇ ನೀವೆಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬನ್ನಿ, ಈಗ ಮೊದಲನೇ ಪ್ರಶ್ನೆ ಏನು ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಆಲೂಗೆಡ್ಡೆಯನ್ನು ಪರಿಚಯಿಸಿದ ದೇಶ ಯಾವುದು? Option A Bharat, option B China, option C Dakshina America, option D Africa. ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಅಮೆರಿಕ. ಎರಡನೇ ಪ್ರಶ್ನೆ, ಸ್ಪುಟ್ನಿಕ್ 2ರಲ್ಲಿ ವ್ಯೋಮಯಾತ್ರೆ ಮಾಡಿದ ನಾಯಿಯ ಹೆಸರೇನು? Option A Tommy, option B Alpine, option C Laxin, option D Laika. ಸರಿಯಾದ ಉತ್ತರ ಆಪ್ಷನ್ ಡಿ ಲೈಕಾ. ಮೂರನೇ ಪ್ರಶ್ನೆ, ಭಾರತದ ಪ್ರಥಮ ಉಪಗ್ರಹ ಆರ್ಯಭಟವನ್ನು ಯಾವ ದೇಶದ ಉಡಾವಣಾ ಕೇಂದ್ರದಿಂದ ಹಾರಿಬಿಡಲಾಯಿತು? Option A France, option B Russia, option C Canada, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ನಾಲ್ಕನೇ ಪ್ರಶ್ನೆ, ಆಮ್ಲಜನಕವನ್ನು ಕಂಡುಹಿಡಿದವರು ಯಾರು? Option A Priestley, option B Gillette, option C Davy, option D Kolbe. ಸರಿಯಾದ ಉತ್ತರ ಆಪ್ಷನ್ ಎ ಪ್ರೀಸ್ಲಿ. ಐದನೇ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯ ಒಟ್ಟು ರಕ್ತದ ತೂಕ ಶೇಕಡವಾರು ಎಷ್ಟು ಪ್ರಮಾಣದಲ್ಲಿರುತ್ತದೆ? Option A 55%, option B 36%, option C 39%, option D 18%. ಸರಿಯಾದ ಉತ್ತರ ಆಪ್ಷನ್ ಎ 55%. ಆರನೇ ಪ್ರಶ್ನೆ, ದೇಹದಲ್ಲಿ ಅತ್ಯಂತ ಶಕ್ತಿಶಾಲಿ ಎಲುಬು ಎಲ್ಲಿದೆ? ಆಪ್ಷನ್ ಎ ತಲೆ, ಆಪ್ಷನ್ ಬಿ ಕೆಳದವಡೆ, ಆಪ್ಷನ್ ಸಿ ಮೊಣಕೈನಲ್ಲಿ, ಆಪ್ಷನ್ ಡಿ ಬೆನ್ನುಹುರಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಕೆಳದವಡೆ. ಏಳನೇ ಪ್ರಶ್ನೆ, ಮಾನವನ ಮೆದುಳಿಗೆ ರಕ್ತದ ಹರಿವು ನಿಂತ ನಂತರ ಎಷ್ಟು ಸಮಯದವರೆಗೆ ಜೀವ ಇರುತ್ತದೆ? ಆಪ್ಷನ್ ಎ 5 ನಿಮಿಷ, ಆಪ್ಷನ್ ಬಿ 10 ನಿಮಿಷ, ಆಪ್ಷನ್ ಸಿ 3 ನಿಮಿಷ, ಆಪ್ಷನ್ ಡಿ 1 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಸಿ 3 ನಿಮಿಷ. ಎಂಟನೇ ಪ್ರಶ್ನೆ, ನೊಣಗಳು ಯಾವ ಜಾತಿಗೆ ಸೇರಿವೆ? ಆಪ್ಷನ್ ಎ ಡಿಪ್ಲೆರ್, ಆಪ್ಷನ್ ಬಿ ಕೀಟ, ಆಪ್ಷನ್ ಸಿ ಆಂಫಿಬಿಯಾ, ಆಪ್ಷನ್ ಡಿ ಸಸ್ತನಿ. ಸರಿಯಾದ ಉತ್ತರ ಆಪ್ಷನ್ ಎ ಡಿಪ್ಲೆರ್. ಒಂಬತ್ತನೇ ಪ್ರಶ್ನೆ, ಕಿಲೋಮೀಟರ್ ಹಾರಬಲ್ಲ ಗಿಡುಗ ಯಾವುದು? Option A dark hawk, option B ಹದ್ದು, option C humming bird, option D ester. ಸರಿಯಾದ ಉತ್ತರ ಆಪ್ಷನ್ ಎ ಡಾರ್ಕ್ ಹಾಕ್. 10ನೇ ಪ್ರಶ್ನೆ, ಅತಿ ದೊಡ್ಡ ಪಕ್ಷಿ ಯಾವುದು? Option A ostrich, option B Hamsa, option C ಕಾಗೆ, ಆಪ್ಷನ್ ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರಿಚ್. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ನೀವೆಷ್ಟು ಉತ್ತರ ಕೊಟ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.